ಇದ್ದರು ಮರಿಯಾಕ ಆಗೋದಿಲ್ಲ. ಎರಡ ಮೂರ ಹೆಜ್ಜೆಯಾಗ ನಿನ್ನ ಮನೆ ಐತಿ, ಬಿಡಲಾಕ ಆಗೋದಿಲ್ಲ.
ಎರಡು ಮೂರ ಕಿಲೋಮೀಟರ್ ಮರೆಯೋದಿಲ್ಲ, ನಿನ್ನ ನೋಡಿ ಪ್ರೀತಿ ನನಗ ಗೊತ್ತಾಗೋದಿಲ್ಲ. ಎರಡು ಮೂರು ಕಿಲೋಮೀಟರ್ ಮರೆಯೋದಿಲ್ಲ, ನಿನ್ನ ನೋಡಿ ಪ್ರೀತಿ ಮಾಡ ಕಣಿಯೋದಿಲ್ಲ.
ಅಬ್ಬಬ್ಬಬ್ಬ, ಏನ್ ಗಾದ್ಲ ರೀ! ಅವ್ ನಾವು ನಮ್ಮ ಸಿದ್ದರಾಮಯ್ಯ ಸರ್ಕಾರದವ್ರು ಹೆಂಗಸರಿಗೆ ಬಾಸ್ ಪೇರಿ ಮಾಡಿ ಹದಿಗೇಡಿ ಸಿಗುದ್ರಿ, ಹದಿಗೇಡಿ ಸಿಗುದ್ರ. ಅವ್ನ ಅವ್ನು ಗೋಕಾಕ್ದಿದ್ರ ಕೊಳಿಗ್ ಬರಾತೇನ್ರಿ. ಒಂದ್ ಹುಡುಗಿ ಸಣ್ಣ ಸೀಟಿಗಾದ್ ಹೋಗಾಕಿ ನಾ ತೋಟಿಗಾದ ಕೇಳಿ ನಾ ತುಟಿನ ಬಾಯ್ಸ್ ಬಿಟ್ರಿ, ಬಾಯ್ಸ್ ಬಿಟ್ಲು. ಅವ್ನ ಅವ್ನ ಏರ್ಲಿ, ಒಂದ್ ಚಂದನ ಹುಡುಗಿನ ಕೈ ಹಿಡ್ದ ಲಗ್ನ ಆಗಿ ನಮ್ಮ ಅವ್ವನ ಇಗ್ನ ತಪಸ್ಬೇಕಂದ್ರ ನಮ್ಮ ಅನಿವಾರ್ಯ ಒಂದ್ ಚಂದನ ಹುಡುಗಿ ಸಿಗೋಲ್ರಿ. ಅವ್ನ ಅವನ ಎಲ್ಲಿ ಐತೆ ಏನೋ ಅಂತ ನನ್ ಚಂದನ ಗೊಂಬೆ.
ಗದ್ದಲದಾಗ ಬಂದ ಸಿಕ್ಕಿದೆ ಗೆಳತಿ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದ್ದಲದಾಗ ಬಂದ ಸಿಕ್ಕಿದೆ ಗೆಳತಿ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಸುಮ್ಮನ ಹುಡುಗಿ ನೀನ, ಬೆಳತನ ತಡ್ಕೋಬೇಕ ನೋವ.
ಗಡ್ಬಡಿಸಿ ನನ್ನ ನಿನಗೆ ಹೊಂಟ್ರ, ಗಡ್ಬಡಿಸಿ ನಾನು ನಿನಗೆ ಹೊಂಟ್ರ. ಮಾವ ಜಾಯ್ಲ ಉಸಿರ ಜಾಯ್ಲ, ಮಾವ ಜಾಯ್ಲ ಉಸಿರ ಜಾಯ್ಲ, ಬದಕೈ ರಿಕ್ಷಾವಾಲ
ಬೆಳಸಿನಿ ಬಾರಿ ಕಬ್ಬ ಮೂವತ್ತೊಂದ ಗಣಿಕೆ, ಸೋನಾಲಿಕ ಟ್ರ್ಯಾಕ್ಟರ್ ತರತೀನಿ ಹತ್ತಿ. ಬೆಳಸಿನಿ ಬಾರಿ ಕಬ್ಬ ಮೂವತ್ತೊಂದ ಗಣಿಕೆ, ಸೋನಾಲಿಕ ಟ್ರ್ಯಾಕ್ಟರ್ ತರತೀನಿ ಹತ್ತಿ. ಕಾಳ ಹಚ್ಚಿ ನಾಡ, ಕಾಳ ಹಚ್ಚಿ ಮಾಡಬೇಕ ಬಂದರ ತಯಾರಿಕೆ. ಸೋನಾಲಿಕ ಬೆಳಸಿನಿ ಬಾರಿ ಕಬ್ಬ ಮೂವತ್ತೊಂದ ಗಣಿಕೆ, ಸೋನಾಲಿಕ ಟ್ರ್ಯಾಕ್ಟರ್ ತರತೀನಿ ಹತ್ತಿ.
ಮಾವ ನನ್ನ ಗ್ಯಾರೇಜ್ನಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜ್ನಾಗ ಬಿಡಬೇಡ ಗಾಡಿ ಒಳಗ ಮಾಮ ತಡಿ ಮಾಮ.
ಮೂರ್ನಾಲ್ಕ
ಏಯ್ ತಡಿ ತಡಿ ತಡಿ, ಬರ್ತೀಯಲ್ಲ?
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ, ಕಬ್ಬಿನ ಹೊಲದಾಗ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ವಲ್ಲಿ ವಲ್ಲಿ ಅಂತರ ಬಿಡವಲ್ಲಿ ನನ್ನ ಮನಸ ಮಾಡಿದ ನನ್ನ ಕಳ್ಳಿ, ವಲ್ಲಿ ವಲ್ಲಿ ಅಂತರ ಬಿಡವಲ್ಲಿ ನನ್ನ ಮನಸ ಮಾಡಿದ ನೀ ಕಳ್ಳಿ. ಮನಸ ಮುರಿದ ಹೊಂಟಿನಂತ ನೀನೆಲ್ಲಿಗೆ ಹೊರಟಿ, ಮನಸ ಮುರಿದ ಹೊಂಟಿನಿ ಅಂತ ನೀ ಎಲ್ಲಿಗೆ ಹೊರಟಿ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ.
ಬಂದರ ಮಾವನ ಸ್ಪ್ಲೆಂಡರ ಗಾಡಿ ಗಡ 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 ಗಡ.
ಮಾಮನ ಗಾಡಿ ಕೇಳ ಪದ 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 ಮರೆ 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 ಕಾಲೇಜ ಹುಡುಗರ ಹುಡುಗರಿಗೆಲ್ಲ ಹಿಡಿಸೈತಿ ಒಳ್ಳೆ ಜನಕ, ಹಿಡಿಸೈತಿ ಒಳ್ಳೆ ಜನಕ. ಮಾಮ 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 ಚಂದ್ರ ಮಾಮ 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 ಚಂದ್ರ ಮಾಮ.
ದೋಸ್ತ ಯಾರಪ್ಪ ನೀನು? ಸ್ವಲ್ಪ ದಾರಿ ಬಿಡು, ನಮ್ಗ ಅವಸರ.
ಬರ್ರಿ ಬರ್ರಿ ಬ
ತಡಿ ತಡಿ, ನಮ್ದು ಅವಸರ ಐತಿ, ದಾರಿ ಬಿಡು ನೀನು.
ಬರ್ರಿ ಬರ್ರಿ ಬಯಾರ, ನೀವು ಬರ್ತೀರಿ ಹೊರ್ತದ ಹಿಂದ್ ದಾರಿ ಬಿಟ್ಟು ಮುಂದ್ ನಿಂತವ್ರಿ.
ದೋಸ್ತ ಕೇಳಿಲೆ, ನಮ್ಗೈತಲ್ಲ ಗಂಡಸರು ಹಿಂದಾಸ್ ಹೋಗೋ ರೂಢಿ ಇಲ್ಲ, ಯಾವತ್ತಿದ್ರು ಮುಂದಾಸ್ ಹೋಗೋ ಅಭ್ಯಾಸನ ಐತಿ ನಮಗ.
ಅಂದ್ರ ಇಬ್ಬರು ಸರ್ಕಾರ ಒಂದ ಆತ. ನನಗೂ ಹಂಗಾರಿ ಹೆಂಗಸೂರ್ ಒಂದ್ ಆಯ್ಸ್ ರೋಡ ಅಲ್ರಿ, ಮುಂದ್ ಆಯ್ಸ ರೋಡ ಐತ್ರಿ. ಹೌದು, ಎಷ್ಟ್ ಕರಿಕಿಲಿ ಮಾತಾಡ್ಬೇಕ್ರಿ ನೀ ಯಾವ ಸುರು ಮಗಳ
ಗೊತ್ತಿಲ್ಲ ನಿನಗ?
ಗೊತ್ತಿಲ್ಲ ಹೇಳ.
ನಾ ಹೇಳ್ತೀನಿ ಕೇಳ. ಪೆನ್ ಐತನ?
ಬೆನ್ನ ಅಲ್ಲಿ ಅಲ್ಲಿ ಬಿಟ್ಟು ಹೋಯ್ನಿ.
ಬಿಟ್ಟು ಬಂದ್ ಇಲ್ಲೇನ್ ಹರಿಯಾಕತ್ತಿ ಮತ್ತ?
ಹಾ ಹೇಳಿ,
ಹೇಳ ಮತ್ತ.
ನೀ ಹೇಳ, ನಾ ಬೈತನು.
ಪೆನ್ ಇದ್ರ ಅಷ್ಟೇ ಹೇಳಕ್ ನಾನು ಗೊತ್ತ ನಿನಗ?
ಹೇಳ ಹೇಳ ನೀ ಹೇಳ.
ನಾ ಹೇಳ್ತೇನೆ ಕೇಳಿಲ್ಲ.
ಹಾ ಹೇಳ.
ಹುಬ್ಳ್ಯಾಗ ಹುಲಿ ಅನಸ್ಕೊಂಡವ, ಬೆಂಗಳೂರಾಗ ದೊರೆ ಅನಸ್ಕೊಂಡವ, ಮಂಗಳೂರ್ನಾಗ ನರಿ ಅನಸ್ಕೊಂಡವ, ಸುರ್ಪರ್ದಾಗ ಸಾವ್ಕಾರ ಅನಸ್ಕೊಂಡವ, ವೀರಗೌಡನ್ ಕೈಯಾಗ ವೀರ ಚತುರ ಶೂರ ಅನಸ್ಕೊಂಡವ.
ಹಾ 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 ಹೌದಾ? ಹಾ ಹಾ ಹಾ
ನಮ್ಮಪ್ಪ ಸೀತಾಪತಿ ಮಗಳ ರತ್ನ ಅಂದ್ರ ನಾ.
ವಾರೇ ವಾ, ಏನ್ ಚಂದ ಐತಿ ನಿನ್ ಹೆಸರ.
ನೀ ಅವಸರ್ಲೆ ಓಡಕ್ ಹೋಗ್ಬೇಡ, ನಂದು ಅರ್ಜೆಂಟ್ ಇಲ್ಲ, ನಿಂದ ಅರ್ಜೆಂಟ್ ಇದ್ರ ನೀನ್ ನಿಂದ್ರು.
ನಂದ್ ಅರ್ಜೆಂಟ್.
ವಾರೇ ವಾ, ನಿನ್ ಏನ್ ಚಂದ ಐತಿ ನಿನ್ ಹೆಸರ.
ಪೂಚ.
ಇದೇ ನೀ ಹೇಳಿದ್ಲೆ, ನೀ ಯಾವಾಗ ಹೇಳಿದ್ಲೆ ಅದೇನ್ ಗಂಡಸರ ಹೆಸರು ನೀ ಹೆಂಗಸರ ಹೆಸರು? ನಮ್ ಕಡೆನೂ ಗಂಡಸರಿಗೆ ಹೆಂಗಸರ ಹೆಸರು ಅಂತ ಕರಿತಾರ.
ದೋಸ್ತ, ರತ್ನ ಅಣ್ಣ ನನ್ನ ಹೆಸರು. ಎದಕ್ ಹಚ್ಚಿದ್ರು ಚಂದನ ಕಾಣತ್ತ ಅಂದಂಗ ನಿನ್ನ ಹೆಸರು ಪೂಚ.
ನಾನ್ ಹೆಸರು ಕೇಳ್ತ ಚಿನ್ನ ಕೇಳಿಲ್ಲ, ಕಾಜಿ ಗುಡ್ದಾಗ ಎಲ್ಲಾರು ಹೇಳ್ತಾರ.
ಏನಂತ?
ಏನಂತಾರಂದ್ರ ರಾಮ್ ರಾಮ್ ಅಂತ ಹೇಳ್ತಾರ.
ಹೌದ?
ಹಾ,
ಹಂಗಾರ ನಮ್ಮ ಅಪ್ಪನ ಮೀರ್ಸುವಂಗಾದ ಅಂದಂಗಾತ.
ಅದಕ್ಕೆ ಏನಾರ ನೀ ಸ್ವಾದ ಕೊಟ್ಟೆ ಅಂದ್ರ ನಿಮ್ಮ ಅಪ್ಪ ಅಲ್ಲೇ ಮಡ್ಡಿ ಮೇಲೆ ಅದಾನ, ಆ ಟ್ಯಾಂಕಿ ಮೇಲೆ ಕುಂದಿರ್ಸಿ ಬಿಡ್ತಾನ. ಅದು ಸಾಲದ್ರ ಅಂದ್ರ ಪಾಟಗುಂಡಪ್ಪನ ವಾರಿ ಮೇಲೆ ಕುಂದಿರ್ಸಿ ಬಿಡ್ತಾನ.
ಯಾಕ ಅವ್ರನ್ನ ತಂಡ ಹಿಡಿತೇನ ಚಾಟಿಗೆ ಬರಕತ್ತಿಯಲ್ಲ ಹಂಗ?
ಯಾಕ್ ಯಾಕತ್ ಕೇಳ್ತಿಲ್ಲ ನನ್ನ ಮೈಸೂರು ಪಾಕ? ನನ್ನ ಮಾತು ಯಾವತ್ತಿದ್ರು ರೋಕ್ ಬೈ ಟೋಕ.
ಹೌದಾ? ಅಲ್ಲ,
ಈಗ ನೀ ಹತ್ವ ನನ್ನ ಪ್ರೇಮದ ಲೋಕದ ಮಡ್ಡಿ ಹತ್ ಬರಾಕ ವಿಮಾನ ಐತಿ, ವಿಮಾನ
ಎಲ್ಲೈತಿ ಮನ್?
ಅಲ್ಲಿ ಐತೆ ಅಲ್ಲ.
ಅಲ್ಲಿ ತರ್ಬಿಸ್ ಬಂದು ಇಲ್ಲಿ ತಗೊಂಬರ್ಬೇಕಿಲ್ ನೀನು.
ಇಲ್ಲಿ ತಗೊಂಬರಾಕ ಇಲ್ಲಿ ವಿಮಾನ ಇಳಿದಿಲ್ಲ, ಅದ ಅಲ್ಲೇ ಇಳಿತೈತಿ.
ಅಲ್ಲೇ ಇದೆ ತೆನ, ಅಲ್ಲಿ ಬರಂಗಿಲ್ಲಲ್ಲ, ಹೆಂಗ್ ಮಾಡ್ತಿ ಈಗ?
ಹಾ ಹಾ, ಹೋಗು ನಡಿ ಅಲ್ಲಿ.
ವಲ್ಲಪ್ಪ, ನಾ ನಮ್ಮಪ್ಪ ಬೈತಾನ.
ಯಾಕ
ಯಾಕ ತಂಡ ಹಿಡಿತಲ್ಲ ಹಂಗ ಚಾಟಿಗೆ ಬರಕತ್ತಿ?
ಯಾಕತ್ ಕೇಳ್ತಿಯಲ್ಲ ನನ್ನ ಮೈಸೂರು ಪಕ್ಕ?
ಅಂದಂಗ ತಡಿ, ನನ್ ಮ್ಯಾಗ ಲವ್ ಶುರು ಆಗ್ಬಿಟ್ಟೈತೆ ನಾವು ಬೊಬ್ಬ.
ಆಗಾಕೇನ ಹುಡುಗಿ ಆಗೇ ಬಿಟ್ಟ. ಈ ಕಾಸ ಕಾಟ ಕೈ ಹಿಡದಂದ್ರ ನಿನ್ ಕೋಳಿ ಬಂಗಾರ ತಾಗಿನ ಹಾಕ್ಯ ಮೂಗಿರ ನತ್ಲ ನತ್ತೆಟ್ಟ ನೀನ್ ಪೀರ್ತಿ ಕಾಗಿ ಮೂತ್ ಕೊಟ್ಟ ನಿನ್ನ ನಾನು ಏನ್ ಜೊತೆ ಸ್ವೀಕಾರ ಮಾಡ್ತಾನ.
ಅಷ್ಟೆಲ್ಲ ತ್ರಾಸ್ ತಗೊಳಕ್ ಹೋಗ್ಬೇಡ ನೀನು, ನಮ್ಮಪ್ಪೆಲ್ಲ ನೀನು ಕೊಡಂಗಿಲ್ಲ.
ಯಾಕ
ಏ ನೀ ಚಲೋ ಇಲ್ಲಪ್ಪ, ನಂಗೆ ಇಷ್ಟ ಆಗ್ಲಿಲ್ಲ,
ಯಾಕ ಹೆಂಗದ ನೋಡ ಸೈಕ ಸಟ್ಕೊಟ
ನಂಗೆ ಇಷ್ಟ ಆಗಿಲ್ಲ ನೀನು. ಹಾ ಯಾಕ ಏನು ರಾಮ, ಮಾತ್ನಾಗ ಮೋಡಿ ಮಾಡಿ ನಿನ್ನ ಬಗ್ಗಾರ್ತಕ ಬಾಡಿ ಹಚ್ಚಿ ನನ್ನ ಹೆಸರು ಮಾಡಿದಲ್ಲೋ ರಾಮ. ಹೊಗೆ ಒಂಬತ್ತು.
ಅಡಿ ಸಾವಿಗೆ ಮಜ್ಜಿಗೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮರಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿಜ ಹೇಳ ಕೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? One two three.